ಅವರು
ಬೇಡುವ ಭಕ್ತರಿಗೆ
ಮತ್ತೆ
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಸರಿ, ಏನೋ ಒಂದು ಖುಷಿ ಆಗುತ್ತೆ. ಮಿಕ್ಕಿದವರೆಲ್ಲ ಕೊಟ್ಟಿದ್ದಾರೆ, ನಮಗೆ ಅಂಥದ್ದೇ ಕೊಟ್ಟಿಲ್ಲ. ಅವ್ರ ಮಕ್ಕಳಾದರೂ ಓದಿ ಚೆನ್ನಾಗಿ ಮುಂದುವರಿಲಿ ಅನ್ನೋದು ಒಂದು ಆಸೆ. ಸೊ ಹಾಗಾಗಿ ನನ್ನ ಕೈಲಾದ ಕಿರುಕಾಣಿಕೆ ಅಷ್ಟೇ, ಇದು ಅಳಿಲು ಸೇವೆ, ನಾವೇನು ದೊಡ್ಡದೇನು ಮಾಡಿಲ್ಲ. ಸೊ ಅವ್ರಿಗೇನೋ ಒಳ್ಳೇದಾದರೆ, ನಾವು ಮಾಡಿದ್ದ ಸಹಾಯದಿಂದ ಒಂದು ಪರ್ಸೆಂಟ್ ಒಳ್ಳೇದಾದರೂ ನಮ್ಗೆ ಅದೇ ಸಂತೋಷ.
ತಮ್ಮ ಹೆಸರು?
ಪ್ರವೀಣ್ ಕುಮಾರ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾ ಇಲ್ಲೇ ಆರ್ ಆರ್ ನಗರ.
ಆರಾಮ.
R R.
ಟ್ರಸ್ಟ್ನ ವತಿಯಿಂದ ಸುಮಾರು ನಾಲ್ಕು ವರ್ಷಗಳಿಂದ ಪ್ರತಿ ವರ್ಷ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಲೆಂದು ಅಂಧ ದಂಪತಿಗಳು ಹಾಗೂ ದೈಹಿಕ ವಿಕಲಚೇತನರು ಮತ್ತು ಬಡ ಶಾಲಾ ಮಕ್ಕಳಿಗೆ ಸುಮಾರು ನೂರೈವತ್ತರಿಂದ ಇನ್ನೂರು ಶಾಲಾ ಮಕ್ಕಳಿಗೆ ನಾವು ಪ್ರತಿ ವರ್ಷ notebooks, pen, pencil, eraser, sharpener, school ಇವೆಲ್ಲ ಸ್ಕೂಲ್ ಬ್ಯಾಗ್ ಎಲ್ಲ ನೀಡ್ತಾ ಬರ್ತಾಯಿದ್ವಿ. ಹಾಗೆ ಈ ವರ್ಷವೂ ಸಹ ದಾನಿಗಳ ಸಹಕಾರದೊಂದಿಗೆ ಸುಮಾರು ನಲವತ್ತೈದು ಜನ ಶಾಲಾ ಮಕ್ಕಳಿಗೆ ನೋಟ್ಬುಕ್ಸು ಮತ್ತು ಸ್ಕೂಲ್ ಬ್ಯಾಗ್ ಮತ್ತು ಸ್ಟೇಷನರಿಗಳನ್ನು ನೀಡೋದ್ರ ಮುಖೇನ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇವತ್ತು ನೀಡ್ತಾ ಇರೋದು ಕೂಡ ಬಡ ಅಂಧ ದಂಪತಿಗಳ ಹಾಗೂ ದೈಹಿಕ ವಿಕಲಚೇತನರ ಮಕ್ಕಳಿಗೆ ಸರ್. ಯಾಕಂದರೆ ಇವರ ಒಂದು ಕುಟುಂಬ ಸಾಗಿಸೋದಕ್ಕೆ ಕಷ್ಟ ಆಗುತ್ತದೆ. ಆದರೆ ಅಂಥ ಸಮಯದಲ್ಲಿ ತಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ ಸಾಗಿಸ್ಕೊಡ್ಬೇಕು, ನಡೆಸ್ಕೊಳ್ಬೇಕಂತ ತುಂಬ ಆಸಕ್ತಿ ತೋರ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಸಹಾಯ ಮಾಡೋದ್ರ ಮುಖಾಂತರ ಈ ಸಮಾಜದಲ್ಲಿ ಅವರ ಒಂದು ವಿದ್ಯಾಭ್ಯಾಸದ ಮುಖೇನ ಈ ಸಮಾಜದ ಉತ್ತಮ ಭವಿಷ್ಯಕ್ಕೆ ನಾಂದಿ ಆಗುತ್ತೆ ಅಂತ. ಸಮಾಜದಲ್ಲಿ ಏನೇ ಮಾಡಬೇಕಾದ್ರೂ ವಿದ್ಯಾಭ್ಯಾಸ ಮುಖ್ಯ. ಆದ್ದರಿಂದ ನಾವು ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮ.